ಇನ್ನು ಬನ್ನಿ, ಇನ್ನು ಬನ್ನಿ, ಬನ್ನಿ. ಸರ್ಚ್ ಮಾಡಿ. ಪ್ರಾಪರ್ಟಿ ತಿನ್ಸ್ರಪ್ಪ ಲೇ.
ಅದೇ ಹಿಟ್ಟಲ್ಲಿ ಉಂಡೆ ಮಾಡಿ ಅದನ್ನ ಕರೆದು ರವೆ ಪಾಯಸದ ಜೊತೆ ಹಾಕಿ ಬೇಯಿಸ್ತಾರೆ. ನಮ್ಮ ಊರಲ್ಲಿ ತುಂಬಾ ಫೇಮಸ್. ಅಷ್ಟಮಿ ದಿನ ಅದು ಮಾಡಲೇಬೇಕು ನೈವೇದ್ಯಕ್ಕೆ. ಇವತ್ತು ನಾನು ಅದನ್ನ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ.
ಅಷ್ಟು ಓಕೆನಾ? ನೋಡಿ, 87 ಮಾಡಿ. ಸರ್ಚ್ ಮಾಡಿ. ಸೈಲೆನ್ಸ್, ಸೈಲೆನ್ಸ್ ಮಾಡಿ. ಆಟ.
ಸರ್, ಮಾನಿಟರ್ ಮಾಡಿ.
ಮಾಡಿ, ಸರ್ಚ್ ಮಾಡಿ. ಆಕ್ಷನ್.
ಏ ಸೀತಾ, ನೀನು ಸಾರಿ ಎಲ್ಲ ಕೇಳ್ಬೇಡಮ್ಮ. ನೋಡು, ಆದರೂ ಯಾವುದಕ್ಕೂ ಅಲ್ಲ, ಸಾರಿ ಎಲ್ಲ ಕೇಳ್ಬೇಡಮ್ಮ, ನೀನೇನು ತಪ್ಪು ಮಾಡಿಲ್ಲ ಸೀತಾ. ಆದರೂ ಯಾವುದಕ್ಕೂ ನೀನು ಇನ್ಮೇಲಿಂದ ಒಂದು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ತಗೋಬೇಕು ಸೀತಾ. ಅಂದರೆ ಸಿಹಿ ವಿಚಾರದಲ್ಲಿ ಅಂತ ಅಲ್ಲ, ಆಮೇಲೆ ಆಫೀಸಲ್ಲಿ ಬೋರ್ಡ್ ಮೆಂಬರ್ ಆಗಿದೆಯಾ ಆ ವಿಚಾರದಲ್ಲೂ ಅಲ್ಲ, ಮನೆಯಲ್ಲೂ ಕೂಡ ನೀನು ಇನ್ಮೇಲಿಂದ ಸ್ವಲ್ಪ ಹೆಚ್ಚಿನ ಜವಾಬ್ದಾರಿ ತಗೋಬೇಕು. ನಮ್ಮ ಭಾರ್ಗವಿಗೂ ಅದೇ ಆಸೆ ಕಣೆ, ಆಯ್ತಾ?
ಸೀತಾ, ತಗೋ, ಮಾವ ಹಿಂಗೆ ಕಾಫಿ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು.
ಏ ಸಾಧನಾ, ಅಪ್ಪಾಜಿಗೆ ನಾನೇ ಕಾಫಿ ಕೊಡ್ತೀನಿ, ಕೊಡಿ ಕೊಡಿ ಕೊಡಿ.
ಬಾಬಾ, ನೀವಾ?
ಹಾ, ನಾನೇ ಕೊಡ್ತೀನಿ. ನಾನೇ ಅಪ್ಪಾಜಿ ಜೊತೆ ಏನೋ ಮಾತಾಡೋದಿತ್ತು, ಹಾಗೆ ಅವ್ರಿಗೆ ಕಾಫಿ ಕೊಡ್ತೀನಿ, ಓಕೆನಾ? ಅದರಲ್ಲೂ ಸೀತಾ ಅಂತ ಕೊಡೋದು ಬೇಡ ಬೇಡಮ್ಮ, ಸುಮ್ಮನೆ.
ಯಾಕೆ ಮಾವ?
ಅಮ್ಮ, ಅಪ್ಪಾಜಿ ಮನಸ್ಥಿತಿ ಹೇಗಿದೆಯೋ ಏನೋ, ನೀನು ಅವ್ರ ಮುಂದೆ ಹೋಗೋದು, ಅವ್ರು ಮತ್ತೆ ನಿನ್ನ ಮೇಲೆ ಕೂಗಾಡೋದು ಬೇಡ. ನನಗಾದ್ರೂ ಅಭ್ಯಾಸ ಆಗೋಗ್ಬಿಟ್ಟಿದೆ, ದಿನ ಬೈಸ್ಕೊತಾನೆ ಇರ್ತೀನಿ. ನೀನು ಯಾಕೆ ಸುಮ್ಮನೆ ಬೈಸ್ಕೊತೀಯಾ? ನಾನಿದ್ದೀನಲ್ಲ, I take care. Okay, coffee. ಅಪ್ಪಾಜಿ, ಅಪ್ಪಾಜಿ, ಡ್ರಿಂಕ್ಸ್ ಬ್ರೇಕ್ ತಗೊಳ್ಳಿ, ಕಾಫಿ ರೆಡಿ.
ಟೆಕ್ ಟೆಕ್ ಮಾಡಿ, ಸರ್ಚ್ ಮಾಡಿ.
ಹಾಕೊಂಡಿರ್ಲಿಲ್ಲ ತಿಳ್ಕೊಂಡ್ರೆ.